ವೃದ್ಧೆ ಸಮಾಧಿಯ ವಿಚಾರಕ್ಕೆ ಎರಡು ಜಾತಿಗಳ ನಡುವೆ ಗಲಾಟೆ ಆಗಿದೆ. ಬಳ್ಳಾರಿಯ ಕೊಳಗಲ್ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ ನೋಡಿ. ವೃದ್ಧೆಯ ಸಮಾಧಿ ವಿಚಾರಕ್ಕೆ ಎರಡು ಜಾತಿಗಳ ನಡುವೆ ಗಲಾಟೆ ಏರ್ಪಟ್ಟಿದೆ. ಬಳ್ಳಾರಿಯ ಕೊಳಗಲ್ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ಸಂತ ಏರಿ ತಾತನವರ ಶಿಷ್ಯ ಯರಪ್ಪ ತಾತನವರ ಪತ್ನಿ ಸಾವನ್ನಪ್ಪಿದ್ದಾರೆ. ರತ್ನಮ್ಮವ್ವ ಅವರು ಎರಡನೇ ಪೀಠಾಧಿಪತಿ ಯರಪ್ಪ ತಾತನವರ ಪತ್ನಿಯಾಗಿದ್ದಾರೆ. ಸಮಾಧಿ ಮಾಡುವಂತಹ ವಿಚಾರವಾಗಿ ಕೊಳಗಲ್ ಗ್ರಾಮದಲ್ಲಿ ವಿವಾದ ಏರ್ಪಟ್ಟಿದೆ. ಮೀಸಲು ಪೊಲೀಸ ಪಡೆಗಳನ್ನ ನಿಯೋಜಿಸಿ ಬಂದೋಬಸ್ತನ್ನ ಕೂಡ ಕೊಡಲಾಗಿದೆ. 80 ವರ್ಷದ ರತ್ನಮ್ಮವ್ವ ಖಾಸಗಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿರ್ತಾರೆ. ಸಮಾಧಿ ಮಾಡುವುದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳು ಕೂಡ ಆಗಿರುತ್ತೆ. ನೋಡಿ, ಅನಾರೋಗ್ಯದಿಂದ ಖಾಸಗಿ ಆಸ್ಪತ್ರೆಯಲ್ಲಿ ರತ್ನಮ್ಮವ್ವ ಮೃತಪಟ್ಟಿರ್ತಾರೆ. ಸಮಾಧಿ ಮಾಡುವುದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳನ್ನು ಕೂಡ ಮಾಡಲಾಗಿರುತ್ತೆ. ಈ ಸಾವಿನೊಂದಿಗೆ ಇದೀಗ ವಿವಾದ ಏರ್ಪಟ್ಟಿದೆ, ಮತ್ತೊಂದು ಹಂತಕ್ಕೆ ಹೋಗಿ ತಲುಪ್ತಾ ಇದೆ. ಜಡಿಯಪ್ಪನವರು ಕಾಲವಾದಾಗಲೂ ಮಠದಲ್ಲಿಯೇ ಸಮಾಧಿಯನ್ನ ಮಾಡಲಾಗಿತ್ತು. ಕೊಳಗಲ್ನಲ್ಲಿ 2024ರಲ್ಲಿ ಮೂರ್ತಿ ಪ್ರತಿಷ್ಠಾಪನೆಗೆ ಘರ್ಷಣೆ ಆಗಿರುತ್ತಂತೆ. ಪರಿಸ್ಥಿತಿ ನಿಭಾಯಿಸಲು ಹೋಗಿದ್ದಂತಹ ಗ್ರಾಮೀಣ ಠಾಣೆಯ ಪೊಲೀಸರು ಆಗ ಪೊಲೀಸರ ಮೇಲೆ ದೊಣ್ಣೆ ಕಲ್ಲುಗಳಿಂದ ದಾಳಿಯನ್ನ ಕೂಡ ನಡೆಸಲಾಗಿತ್ತಂತೆ 2024ರಲ್ಲಿ. ಅಂದಿನಿಂದಲೂ ಇವತ್ತಿನವರೆಗೂ ಕೂಡ ಗ್ರಾಮದಲ್ಲಿ ಪೊಲೀಸರನ್ನು ನಿಯುಕ್ತಿ ಮಾಡಲಾಗಿತ್ತು. ಇದೇ ಕಾರಣಕ್ಕೆ ಗ್ರಾಮದಲ್ಲಿ ಜಾತ್ರೆಗಳನ್ನು ಕೂಡ ಮುಂದೂಡಲ್ಪಡಲಾಗಿತ್ತು. ಇದೀಗ ರತ್ನಮ್ಮವ್ವ ಸಾವಿನ ಬಳಿಕವಾಗಿ ಸಮಾಧಿ ವಿಚಾರದಲ್ಲಿ ಮತ್ತೆ ಜಟಾಪಟಿ ಏರ್ಪಡ್ತಾ ಇದೆ. ಒಟ್ಟಿನಲ್ಲಿ ಶಾಂತಿಯಾಗಿ ಇಲ್ಲವೇ ಇಲ್ಲ ಅವತ್ತಿನಿಂದ ಇಲ್ಲಿವರೆಗೂ ಕೂಡ. ಇದೇ ಸಂಬಂಧವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ಎಸ್ ವೀರೇಶ್, ಏನಿದು ಸಮಾಧಿಯ ಜಟಾಪಟಿ, ಏನಿದೆ ಕಂಪ್ಲೀಟ್ ಮಾಹಿತಿ?
ಎಸ್ ಸ್ಮಿತಾ, ಈ ಒಂದು ಗಣಿ ಜಿಲ್ಲೆ ಬಳ್ಳಾರಿಯ ಬಳ್ಳಾರಿ ಗ್ರಾಮೀಣ ಭಾಗದ ಈ ಒಂದು ಕೊಳಗಲ್ಲು ಗ್ರಾಮದಲ್ಲಿ ಈ ಒಂದು ಕುರುಬ ಸಮುದಾಯದ ಮುಖಂಡರಿಗೂ ಮತ್ತು SC ಸಮುದಾಯದ ಮುಖಂಡರಿಗೂ ಮೊದಲಿಂದಲೂ ಸಹ ಒಂದು ದಾಯದತ್ವ ಉಂಟಾಗಿದೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಒಂದು ಎರಿಸ್ವಾಮಿ ಮಠ ಎನ್ನತಕ್ಕಂಥದ್ದನ್ನು ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣ ಮಾಡಿರ್ತಕ್ಕಂಥ ಮಠದ ಜಾಗವನ್ನು ನೀಡಿದಂತವರು ಈ ಒಂದು SC ಸಮಾಜದವರಾದ್ರೆ, ಅದನ್ನ ಗುಡಿಯನ್ನು ನಿರ್ಮಾಣ ಮಾಡಿದಂತವರು ಈ ಒಂದು ಕುರುಬ ಮುಖಂಡರು. ಆದ್ರೆ ಇಲ್ಲಿ ಪ್ರತಿಯೊಂದು SC ಸಮುದಾಯದ ಅವರ ಪೀಠಾಧಿಪತಿಗಳಿಂದ ಹಿಡಿದು ಪ್ರತಿಯೊಬ್ಬರನ್ನು ತಂದು ಈ ದೇವಸ್ಥಾನದ ಆವರಣದ ಒಳಗೆ ಏನು ಹೂಳುವುದರಿಂದ ಅಥವಾ ಸಮಾಧಿ ಮಾಡುವುದರಿಂದ ಎಲ್ಲೋ ಒಂದು ಕಡೆ ಇದು ಸಮಾಧಿಯಾಗಿ ಮಾರ್ಪಡ್ತದೆ, ದೇವಸ್ಥಾನವಾಗಿ ಉಳಿಯುವುದಿಲ್ಲ. ಈ ಕಾರಣದಿಂದಾಗಿ ಮೊನ್ನೆ ಏನು ಯಕೃತಿ ಮತ್ತು ಕಿಡ್ನಿ ಸಮಸ್ಯೆಯಿಂದ ಏನು ತೀರಿಕೊಂಡಂತಹ ಈ ಒಂದು ಮಠಾಧೀಶರ ಧರ್ಮಪತ್ನಿಯಾಗಿರತಕ್ಕಂತಹ ರತ್ನಮ್ಮ 80 ವರ್ಷದ ಅಜ್ಜಿಯ ತೀರ್ಕೊಂಡಿರ್ತಾಳೆ. ಅವಳನ್ನು ಸಹ ಈ ಒಂದು ದೇವಸ್ಥಾನದ ಒಳಗೆ ಈ ಒಂದು ಮಣ್ಣು ಮಾಡಬೇಕು ಎನ್ನತಕ್ಕಂತಹ ಒಂದು ತಗಾದೆಯನ್ನು SC ಜನಾಂಗದವರು ತೆಗೆಯುತ್ತಾರೆ. ಆದ್ರೆ ಅಲ್ಲಿ ಕುರುಬ ಸಮಾಜ ಮಾತ್ರ ಅಲ್ಲ, ಸಂಪೂರ್ಣ ಊರಿನ ಸಾರ್ವಜನಿಕರೆಲ್ಲರೂ ಸಹ ಸೇರಿಕೊಂಡು ಇಲ್ಲಿ ಪ್ರತಿಯೊಂದು ತೀರಿಕೊಂಡಂತಹ ಪ್ರತಿಯೊಬ್ಬ ಕುಟುಂಬದ ಪ್ರತಿ ಸದಸ್ಯರನ್ನು ಇಲ್ಲಿ ಹೂಣುವ ಅಥವಾ ಏನು ಸಮಾಧಿ ಮಾಡುವಂತಹ ಕಾರ್ಯ ಮಾಡಿದ್ರೆ ದೇವಸ್ಥಾನದಲ್ಲಿ ಎರಿತಾತ ನಾಮಕಾವಸ್ಥೆಗೆ ಮಾತ್ರ ಇದ್ದಂಗೆ ಇರ್ತಾನೆ. ಆದ್ರೆ ದೇವಸ್ಥಾನ ಬಿಟ್ಟು ಇದು ಸ್ಮಶಾನವಾಗಿ ಮಾರ್ಪಡುವಂತಹ ಲಕ್ಷಣಗಳಾಗ್ತವೆ. ಈ ಕಾರಣದಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಏನು ಹೂಣುವುದು ಬೇಡ ಅಥವಾ ಹೂಳುವುದು ಬೇಡ ಎನ್ನತಕ್ಕಂತಹ ತಗಾದೆ ಊರಿನ ಎಲ್ಲಾ ಜನಾಂಗದವರು ಸಹ ಒಂದು ಕಡೆ ಆದ್ರೆ, ಈ SC ಜನಾಂಗದವರು ನೇರವಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಹೂಳದೆ ಬಿಡುವುದಿಲ್ಲ. ಇದರ ಒಂದು ವಂಶ ಪಾರಂಪರಿಕವಾಗಿ ಈ ಸ್ಥಳವು ನಮ್ಮ ಹಿರಿಯರಿಗೆ ಸೇರಿರತಕ್ಕಂತಹ ಒಂದು ಮಾತನ್ನು ಅವರು ಹೇಳ್ತಾರೆ. ಈ ಎರಡು ವಾದ ವಿವಾದಗಳು ಮಾತಿನ ಅತಿರೇಕಕ್ಕೆ ಹೋಗಿ ಈ ಒಂದು ಒಬ್ಬರನ್ನ ಒಬ್ಬರು ದ್ವೇಷಿಸುವ ಹಂತಕ್ಕೆ ಹೋಗ್ತದೆ. ಈ ಒಂದು ಗಲಾಟೆಗೆ ಹಿಂದೆ ಏನು 2020, 2023, 2024ರಲ್ಲಿ ನಡೆದಂತಹ ಗಲಾಟೆಗಳು ಸಹ ಜೊತೆಗೆ ಕೂಡಿ ಮಾತಿನ ಮೂಲದಲ್ಲಿ ಬೆಳೆಯುವುದರಿಂದ ಸಂಪೂರ್ಣವಾಗಿ ಎಲ್ಲೋ ಒಂದು ಕಡೆ ಈ ಒಂದು ಶಾಂತಿ ಪಾಲನೆ ಆಗದೆ ಅಶಿಸ್ತಿಗೆ ಕಾರಣವಾಗುತ್ತದೆ. ಇದನ್ನೇ ಗಮನಿಸಿದಂತಹ ಬಳ್ಳಾರಿ ಗ್ರಾಮೀಣ ಪೊಲೀಸರು ನೇರವಾಗಿ ಈ ಒಂದು ಕಾರ್ಯದ ಸ್ಥಳಕ್ಕೆ ಬಂದು ನಿಯೋಜನೆಗೊಂಡು ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆಯದಂತೆ ಸಂಭಾಳಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ.
Okay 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 Veeresh, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Susmita.